ಆದರಣೀಯ ಭಗವದ್ಭಕ್ತ ಮಹಾಶಯರೇ, ಶುಭವಂದನೆಗಳೊಂದಿಗೆ ನಂಬಿ ಬರುವ ಭಕ್ತಾದಿಗಳ ಸರ್ವ ಕಷ್ಟ ಪ್ರಯಾಸಗಳನ್ನು ನೀಗಿಸಿ ಇಷ್ಟಾರ್ಥ ಸಿದ್ಧಿಗೊಳಿಸುವ ಕಾರ್ಣಿಕದ ಪುಣ್ಯಕ್ಷೇತ್ರವೆಂದೇ ಪರಿಗಣಿಸಲ್ಪಡುವ ಬಂಟ್ವಾಳ ತಾಲೂಕು ಮಂಚಿ ಗ್ರಾಮದ ಕೋಡಿಬೈಲು ಸ್ವಾಮಿ ಕೊರಗಜ್ಜ ಸಾನ್ನಿಧ್ಯ ಸ್ವಾಮಿ ಕೊರಗಜ್ಜ ಹಾಗೂ ಗುಳಿಗ ದೈವದ ಪುನಃ ಪ್ರತಿಷ್ಠಾ ಕಲಶಾಭಿಷೇಕ ಇದೇ ಬರುವ ನವೆಂಬರ್ ತಿಂಗಳ 20ನೇ ತಾರೀಕಿನಂದು ಬಂಟ್ವಾಳ ತಾಲೂಕಿನ ಮಂಚಿ ಗ್ರಾಮದ ಕೋಡಿಬೈಲು ಸ್ವಾಮಿ ಕೊರಗಜ್ಜ ಸಾನ್ನಿಧ್ಯದಲ್ಲಿ ಭಕ್ತಿ ಶ್ರದ್ಧೆ ಗೌರವಗಳೊಂದಿಗೆ ಅತ್ಯಂತ ವೈಭವಯುತವಾಗಿ ಜರುಗಲಿಕ್ಕಿದೆ. 19/11/2024 ಮಂಗಳವಾರದಂದು ಸಾಯಂಕಾಲ 6:30ಕ್ಕೆ ಸರಿಯಾಗಿ ದೇವತಾ ಪ್ರಾರ್ಥನೆ, ಸ್ವಸ್ತಿ ಪುಣ್ಯಾಹ ವಾಚನ, ಸ್ಥಳ ಶುದ್ಧಿ, ಪ್ರಾಸಾದ ಶುದ್ಧಿ, ವಾಸ್ತು ರಾಶೋಗ್ನ ಹೋಮಾದಿಗಳು, ವಾಸ್ತು ಪೂಜೆ, ವಾಸ್ತು ಬಲಿ, ಬಿಂಬಗಳ ಧ್ಯಾನಾದಿವಾಸ ಕ್ರಿಯೆ.
ಅಜ್ಜಾಲೆಪ್ಪುಡೆ ದಿನನಿಸುರು, ಅಜ್ಜಾಲೆಪ್ಪುಡೆ ದಿನನಿಸುರು, ಅಜನಿಡು ಬದುಕದ ಸುಖತೆ ಗುರು.
20/11/2024 ಬುಧವಾರ ಬೆಳಗ್ಗೆ ಗಂಟೆ 8:30ರಿಂದ ಮಹಾಗಣಪತಿ ಹವನ, ಕಲಶ ಪೂಜೆ, ಕಲಶಾಂಗ ಹವನ, ಶುಭ ಮುಹೂರ್ತದಲ್ಲಿ ಪ್ರತಿಷ್ಠೆ, ಕಲಶಾಭಿಷೇಕ, ತಂಬಿಲ, ಪ್ರಸಾದ ವಿತರಣೆ, ಅನ್ನ ಸಂತರ್ಪಣೆ. ರಾತ್ರಿ 8 ಗಂಟೆಗೆ ಸರಿಯಾಗಿ ದೈವಗಳಿಗೆ ಕೋಲ, ಅನ್ನ ಸಂತರ್ಪಣೆ ಜರುಗಲಿಕ್ಕಿದೆ. ಸಾಯಂಕಾಲ 5 ಗಂಟೆಗೆ ಧಾರ್ಮಿಕ ಸಭೆ. ಜ್ಯೋತಿ ಬಾರ್ ಅಂಡ್ ರೆಸ್ಟೋರೆಂಟ್ ಕುಕ್ಕಾಜೆ ಇದರ ಮಾಲಕರಾಗಿರುವ ಶ್ರೀ ರವಿ ಟಿ ಪೂಜಾರಿ ಇವರಿಂದ ಸಭಾಧ್ಯಕ್ಷತೆ, ಶ್ರೀ ಪುಷ್ಪರಾಜ ಕುಕ್ಕಾಜೆ ಇವರಿಂದ ಧಾರ್ಮಿಕ ಉಪನ್ಯಾಸ. ಬಂಟ್ವಾಳ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾಗಿರುವ ಸನ್ಮಾನ್ಯ ಶ್ರೀಯುತ you Rajesh Nayak, Karnataka ರಾಜ್ಯ ಸರ್ಕಾರದ ಮಾಜಿ ಮಂತ್ರಿಗಳಾಗಿರುವ ಶ್ರೀ ಬಿ ರಮಾನಾಥ್ ರೈ, ಶ್ರೀ ಸತೀಶ್ ಆಳ್ವ ಬಾಳಿಕೆ ಇರಾ, ಶ್ರೀ ಜಗದೀಶ್ ರಾವ್ ಪತ್ತುಮುಡಿ ಆಡಳಿತ ಮೊಕ್ತೇಸರರು ಶ್ರೀ ಕುರಿಯಾಡಿತ್ತಾಯ ಮೂವರ್ ದೈವಗಳು ಮಾಡಾ ಮಂಚಿ, ಶ್ರೀ ವಿಠಲ್ ರೈ ಬಾಲಾಜಿ ಬೈಲು ಅಧ್ಯಕ್ಷರು ಸೇವಾ ಸಮಿತಿ ಶ್ರೀ ಕುರಿಯಾಡಿತ್ತಾಯ ಮಾಡಾ ಮಂಚಿ, ಶ್ರೀ ವಿಕಾಸ್ ಪುತ್ತೂರು, ಶ್ರೀ ಡಾಕ್ಟರ್ ಗೋಪಾಲ ಆಚಾರ್ ಮಂಚಿ, ಶ್ರೀ ಜಗದೀಶ್ ಶೆಟ್ಟಿ ಇರಾಗುತ್ತು, ಶ್ರೀ MD Venkappa Manchi, Shri Shailesh Poojary Kuchigudde ಅಧ್ಯಕ್ಷರು ಗುತ್ತಿಗೆಗಾರರ ಸಂಘ ಬಂಟ್ವಾಳ, ಶ್ರೀ ಜಯರಾಮ ಪೂಜಾರಿ ಸೂತ್ರಬೈಲ್, ಶ್ರೀ ಮಿಥುನ್ ಪೂಜಾರಿ ಕಲ್ಲಡ್ಕ, ಶ್ರೀಮತಿ ಡಾಕ್ಟರ್ ಮಮತಾ ಪಿ ಶೆಟ್ಟಿ ಆಡಳಿತ ಪಾಲುದಾರರು ಅಭಿಮತ ಟಿವಿ ಮಂಗಳೂರು, ಶ್ರೀ ರವಿಯಾನೆ ಸಾವಿರದ ಕುഞ്ഞಳ ಗಡಿ ಪ್ರಧಾನರು ಮಂಚಿ ಮಾಡ, ಶ್ರೀ ಚಂದ್ರಹಾಸ್ ರೈ ಕಪ್ಪಣ ಮೊಗರಗುತ್ತು, ಶ್ರೀ ಮನೋಜ್ ಕಟ್ಟೆಮಾರ್ ಧರ್ಮದರ್ಶಿಗಳು ಶ್ರೀ ಮಂತ್ರದೇವತಾ ಸಾನ್ನಿಧ್ಯ ಕಟ್ಟೆಮಾರ್ ಅಮ್ಟೂರು, ಶ್ರೀ ವಿಶ್ವನಾಥ ನಾಯ್ಕ ಕೋಮಾಲಿ ಆರ್ಟಿಒ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಮಂಚಿ ಗ್ರಾಮ ಪಂಚಾಯತ್ ಅಲ್ಲದೆ ಹಲವಾರು ಗಣ್ಯರು ಧಾರ್ಮಿಕ ಸಭಾ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ಳಲಿಕ್ಕಿದ್ದಾರೆ. ಪ್ರಿಯ ಭಕ್ತಾಭಿಮಾನಿಗಳೇ, ಸ್ವಸ್ತಿ ಶ್ರೀ ಕ್ರೋಧಿ ನಾಮ ಸಂವತ್ಸರದ ವೃಶ್ಚಿಕ ಮಾಸ 4 ಸಲುವ 20-11-2024ನೇ ಬುಧವಾರ ಪೂರ್ವಾಹ್ನ 11:26ರ ಮಕರ ಲಗ್ನ ಶುಭ ಮುಹೂರ್ತದಲ್ಲಿ ಕೊರಗಜ್ಜ ಹಾಗೂ ಗುಳಿಗ ದೈವದ ಪುನಃ ಪ್ರತಿಷ್ಠಾ ಕಲಶಾಭಿಷೇಕವು ನಡೆಯಲಿದ್ದು, ಆ ಪ್ರಯುಕ್ತ ತಾವೆಲ್ಲರೂ ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತನು ಮನ ಧನಗಳಿಂದ ಸೇವೆ ಸಲ್ಲಿಸಿ ಗಂಧ ಪ್ರಸಾದವನ್ನು ಸ್ವೀಕರಿಸಿ ಶ್ರೀ ದೈವಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ಆಮಂತ್ರಿಸುವ ಕೋಡಿಬೈಲು ಮನೆಯವರು ಮತ್ತು ಊರ 10 ಸಮಸ್ತರು. ಶ್ರೀಮತಿ ಮಮತಾ ಕೃಷ್ಣಪ್ಪ ಪೂಜಾರಿ ಕೋಡಿಬೈಲು ಗೌರವಾಧ್ಯಕ್ಷರು, ರವಿ ಟಿ ಪೂಜಾರಿ ಜ್ಯೋತಿ ಬಾರ್ ಕುಕ್ಕಾಜೆ ಅಧ್ಯಕ್ಷರು, ಸೂರ್ಯಪ್ರಕಾಶ್ ಪುಳಿತಪಡ್ಪು ಪ್ರಧಾನ ಕಾರ್ಯದರ್ಶಿ, ಕರುಣಾಕರ ಪೂಜಾರಿ ಕೋಡಿಬೈಲು, ಚಂದ್ರಶೇಖರ್ ನಾಯಕ್ ಮೋಂತಿಮಾರು, ಸಂಜೀವ ಕೊಟ್ಟಾರಿ ಮಂಚಿ, ರಾಘವ ಮೂಲ್ಯ ಮಂಚಿ, ದಿನೇಶ್ ಪೂಜಾರಿ ಉತ್ತೊಟ್ಟು ಉಪಾಧ್ಯಕ್ಷರುಗಳು, ಗಗನ್ ಶೆಟ್ಟಿ ಮಂಚಿಗುತ್ತು, ವೆಂಕಟೇಶ್ ಕಾಡಂಗಡಿ ಕಾರ್ಯದರ್ಶಿಗಳು, ಚಂದ್ರಶೇಖರ ಬಾಲಾಜಿಬೈಲು ಕೋಶಾಧಿಕಾರಿ. 20-11-2024ನೇ ಬುಧವಾರ ರಾತ್ರಿ 8 ಗಂಟೆಗೆ ಶ್ರೀ ಕೊರಗಜ್ಜ ದೈವದ ಸಾನ್ನಿಧ್ಯದಲ್ಲಿ ಕೊರಗಜ್ಜ ಹಾಗೂ ಗುಳಿಗ ದೈವಗಳ ನರ್ತನ ಸೇವೆ ಕೋಲ ನಡೆಯಲಿದೆ. 21-11-2024ನೇ ಗುರುವಾರ ರಾತ್ರಿ 7 ಗಂಟೆಗೆ ಅಗೆಲು ಸೇವೆ ನಡೆಯಲಿಕ್ಕಿದೆ. ಎಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಅಜ್ಜನ ಪ್ರಸಾದವನ್ನ ಸ್ವೀಕರಿಸುವಂತೆ ವಿನಂತಿಸುತ್ತಿದ್ದೇವೆ. ಆದ್ದರಿಂದ ಭಕ್ತಾದಿಗಳಾದ ತಾವೆಲ್ಲರೂ ಈ ಪುಣ್ಯ ಕಾರ್ಯದಲ್ಲಿ ಭಾಗವಹಿಸಿ ಶ್ರೀದೈವಗಳ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ವಿನಯಪೂರ್ವಕ ವಿಜ್ಞಾಪನೆ.
ನಮ ನಂಬಿ ದೈವ ಅಜ್ಜ ನಮಕ್ ಸಾದಿಯೇ ಅಜ್ಜ ಆರೇ ನಮ್ಮ ಸ್ವಾಮಿ ಕೊರಗಜ್ಜ.